ಪ್ರಪಂಚದಾದ್ಯಂತ ಇರುವ ದೇವಸ್ಥಾನಗಳಲ್ಲಿ ಕಲ್ಲು, ಲೋಹ, ಮರ ಹೀಗೆ ಪಲ ತರಹ ವಸ್ತುಗಳಲ್ಲಿ ಕೆತ್ತಿದ ಪವಿತ್ರ ಕಲಾಕೃತಿಗಳನ್ನು ನಾವು ನೋಡ್ತೀವಿ ಅಲ್ವಾ? ನೋಡೋಕೆ ಸುಂದರವಾಗಿ ಕಾಣೋ ಇವು ಕೇವಲ ಅಲಂಕಾರಿಕ ಕೆತ್ತನೆಗಳು ಮಾತ್ರನಾ? ಖಂಡಿತ ಇಲ್ಲ. ಇವುಗಳ ಹಿಂದೆ ಒಂದು ದೊಡ್ಡ, ಆಳವಾದ, ರಹಸ್ಯಮಯ ಪ್ರಪಂಚವೇ ಇದೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಆ ರಹಸ್ಯದ ಬಾಗಿಲನ್ನು ತೆರೆಯೋಣ. ನೋಡಿ, ಇಂಥ ಒಂದು ಅದ್ಭುತ, ಸಂಕೀರ್ಣವಾದ ಕಲೆಯ ಆಚೆ ಏನಿದೆ ಅಂತ ಯಾವತ್ತಾದ್ರೂ ಯೋಚಿಸಿದ್ದೀರಾ? ಈ ದ್ವಾರದ ಆಚೆ ಏನಿದೆ? ಅಲ್ಲಿಗೆ ಹೋಗೋದ್ ಹೇಗೆ? ಈ ವಿಶ್ಲೇಷಣೆಯು ಆ ದ್ವಾರದ ಆಚೆಗಿನ ಜಗತ್ತನ್ನು ಪರಿಚಯಿಸುವ ಒಂದು ಪ್ರಯತ್ನ. ಹೌದು, ನಾವು ಸರಿಯಾದ ಪ್ರಶ್ನೆಯನ್ನೇ ಕೇಳ್ತಾ ಇದ್ದೀವಿ. ಈ ಚಿತ್ರಗಳು ಕೇವಲ ನೋಡ್ಲಿಕ್ಕಾಗಿ ಇರೋ ವಸ್ತುಗಳಲ್ಲ, ಅವು ಒಂದು ಭಾಷೆ. ಅವುಗಳನ್ನು ನಾವು ಓದಬೇಕು, ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಂದು ಚಿತ್ರಕ್ಕೂ ಒಂದು ಕಥೆ ಇದೆ, ಒಂದು ತತ್ವ ಇದೆ. ಬನ್ನಿ, ಈ ದೃಶ್ಯ ಭಾಷೆಯ ವರ್ಣಮಾಲೆಯನ್ನ ಕಲಿಯೋಣ. ಸರಿ, ಈ ಅದ್ಭುತ ಪಯಣವನ್ನು ಶುರು ಮಾಡೋಕ್ಕೂ ಮುಂಚೆ ಒಂದು ಬಹಳ ಮುಖ್ಯವಾದ ವಿಷಯವನ್ನ, ಒಂದು ಸಾಮಾನ್ಯ ತಪ್ಪು ಕಲ್ಪನೆಯನ್ನ ಸರಿಪಡಿಸಿಕೊಳ್ಳೋದು ಅತ್ಯಗತ್ಯ. ಯಾಕೆಂದ್ರೆ ನಾವು ಬಳಸೋ ಪದಗಳಲ್ಲೇ ದೊಡ್ಡ ವ್ಯತ್ಯಾಸ ಅಡಗಿದೆ. ಸಾಮಾನ್ಯವಾಗಿ ಈ ಪವಿತ್ರ ಚಿತ್ರಗಳನ್ನ ಐಡಲ್ ಅಥವಾ ವಿಗ್ರಹ ಅಂತ ಕರೀತಾರೆ. ಆದರೆ ಐಡಲ್ ಅನ್ನೋ ಪದ ಐತಿಹಾಸಿಕವಾಗಿ ತುಂಬಾ ನಕಾರಾತ್ಮಕ ಅರ್ಥವನ್ನ ಹೊಂದಿದೆ. ಅದು ಸುಳ್ಳು ಅಥವಾ ಖಾಲಿ ವಸ್ತುವನ್ನು ಅರ್ಥ ಕೊಡುತ್ತೆ. ಹಾಗಾಗಿ ಸರಿಯಾದ ಗೌರವಯುತ ಪದ ಅಂದ್ರೆ ಐಕಾನ್ ಅಥವಾ ಪ್ರತಿಮೆ. ಒಂದು ಪ್ರತಿಮೆ ಅಂದ್ರೆ ಅದು ಆಧ್ಯಾತ್ಮಿಕ ಸತ್ಯವನ್ನೇ ತನ್ನಲ್ಲಿ ಹಿಡಿದಿಟ್ಕೊಂಡಿರುವ ಒಂದು ಪವಿತ್ರ ಸಂಕೇತ. ಅಂದಹಾಗೆ ನಾವು ಚರ್ಚಿಸ್ತಿರುವ ಈ ವಿಷಯದ ಅಧ್ಯಯನಕ್ಕೆ ಒಂದು ಹೆಸರಿದೆ. ಅದನ್ನ ಐಕನಾಲಜಿ ಅಥವಾ ಪ್ರತಿಮಾಶಾಸ್ತ್ರ ಅಂತ ಕರೀತಾರೆ. ಅಂದ್ರೆ ಇದು ಪ್ರತಿಯೊಂದು ಪವಿತ್ರ ಚಿತ್ರದ ಸಣ್ಣ ಸಣ್ಣ ವಿವರಗಳ ಹಿಂದಿನ ಉದ್ದೇಶ ಮತ್ತು ಅರ್ಥವನ್ನು ಹುಡುಕುವ ಶಾಸ್ತ್ರ. ಇದರಲ್ಲಿ ಪ್ರತಿಯೊಂದು ಗೆರೆಗೂ, ಪ್ರತಿಯೊಂದು ಆಭರಣಕ್ಕೂ ಒಂದು ನಿರ್ದಿಷ್ಟ ಅರ್ಥ ಇದ್ದೇ ಇರುತ್ತೆ. ಸರಿ, ಇಲ್ಲೊಂದು ಮೂಲಭೂತ ಪ್ರಶ್ನೆ ಮೂಡುತ್ತೆ. ಅದೇನಂದ್ರೆ, ದೇವರು ನಿರಾಕಾರ, ಅನಂತ ಶಕ್ತಿ ಅಂತ ಹೇಳ್ತೀವಿ. ಹಾಗಿದ್ರೆ ಆ ನಿರಾಕಾರವಾದ ದೈವಿಕ ಶಕ್ತಿಯನ್ನ ಪ್ರತಿನಿಧಿಸಲು ಈ ರೀತಿ ಭೌತಿಕ ರೂಪಗಳನ್ನ, ಚಿತ್ರಗಳನ್ನ ಯಾಕೆ ಬಳಸ್ಬೇಕು? ನೋಡಿ, ವಿಷ್ಣು ಸಂಹಿತೆಯ ಈ ಒಂದು ಸಾಲು ಇದಕ್ಕೆ ಅತ್ಯಂತ ಸುಂದರವಾದ ಉತ್ತರ ಕೊಡುತ್ತೆ. ನಮ್ಮ ಮನಸ್ಸಿದೆಯಲ್ಲ, ಅದು ಬಹಳ ಚಂಚಲ. ಧ್ಯಾನ, ಪೂಜೆ ಮಾಡುವಾಗ ಅದಕ್ಕೆ ಒಂದು ಕಡೆ ಗಮನ ಕೇಂದ್ರೀಕರಿಸಲು ಒಂದು ಮೂರ್ತವಾದ ರೂಪ ಬೇಕೇ ಬೇಕು. ರೂಪವೇ ಇಲ್ಲ ಅಂತಂದ್ರೆ ಚಂಚಲವಾದ ಮನಸ್ಸು ಎಲ್ಲೆಲ್ಲೋ ಅಲೆಯುತ್ತೆ ಅಥವಾ ನಿದ್ದೆಗೆ ಜಾರ್ಬಿಡುತ್ತೆ. ಹಾಗಾಗಿಯೇ ಈ ಪ್ರತಿಮೆಗಳು ಉಪಾಸನಾಗೆ ಒಂದು ಅತ್ಯುತ್ತಮ ಸಾಧನ. ಉಪಾಸನ ಅಂದ್ರೆ ಹತ್ತಿರ ಕುಳಿತುಕೊಳ್ಳುವುದು. ಈ ಪ್ರತಿಮೆಗಳು ಸರ್ವವ್ಯಾಪಿಯಾಗಿರುವ ಆ ದೈವಿಕ ಶಕ್ತಿಯ ಜೊತೆ ನಮ್ಮ ಮನಸ್ಸನ್ನ ಸಂಪರ್ಕಿಸಲು ಸಹಾಯ ಮಾಡ್ತವೆ.
ಈಗ ಈ ಪ್ರತಿಮಾಶಾಸ್ತ್ರವನ್ನು ಒಂದು ವ್ಯವಸ್ಥಿತ ಭಾಷೆ ಅಂತಲೇ ನೋಡೋಣ. ಅಕ್ಷರಗಳು ಸೇರಿ ಪದಗಳಾದಂತೆ ಇಲ್ಲಿ ಸಂಕೇತಗಳು ಸೇರಿ ಅತೀಂದ್ರಿಯ ಪರಿಕಲ್ಪನೆಗಳನ್ನು ನಮಗೆ ಅರ್ಥ ಮಾಡಿಸ್ತದೆ. ಹಿಂದೂ ವಿಶ್ವವಿಜ್ಞಾನದ ಪ್ರಕಾರ ಎರಡು ಕ್ಷೇತ್ರಗಳಿವೆ. ಒಂದು ಸಕಲ, ಅಂದ್ರೆ ನಮಗೆ ಕಾಣುವ, ಸ್ಪರ್ಶಿಸಬಹುದಾದ ರೂಪವಿರುವ ಈ ಭೌತಿಕ ಜಗತ್ತು. ಇನ್ನೊಂದು ನಿಷ್ಕಲ, ಅಂದರೆ ರೂಪವೇ ಇಲ್ಲದ, ನಮ್ಮ ಗ್ರಹಿಕೆಗೆ ಮೀರಿದ ಅತೀಂದ್ರಿಯ ಜಗತ್ತು. ಈ ಪ್ರತಿಮೆಗಳು ಅಥವಾ ಸಂಕೇತಗಳು ಇದೆಯವಲ್ಲ, ಇವು ಆ ಅಗೋಚರವಾದ ನಿಷ್ಕಲವನ್ನು ನಮಗೆ ಕಾಣುವ ಸಕಲದ ಮೂಲಕ ಅರ್ಥ ಮಾಡಿಸುವ ಒಂದು ಸೇತುವೆ ಇದ್ದ ಹಾಗೆ. ಈ ಹೋಲಿಕೆ ಎಷ್ಟು ಸುಂದರವಾಗಿದೆ ಅಲ್ವಾ? ಯೋಚನೆ ಮಾಡಿ, ಗಣಿತಕ್ಕೆ ಸಂಖ್ಯೆಗಳು ಎಷ್ಟು ಮುಖ್ಯವೋ, ಭಾಷೆಗೆ ಅಕ್ಷರಗಳು ಎಷ್ಟು ಮುಖ್ಯವೋ, ಹಾಗೆ ಆಧ್ಯಾತ್ಮಿಕತೆಗೆ ಈ ಪ್ರತಿಮೆಗಳು ಮುಖ್ಯ. ಅವು ನಾಮ ಅಂದ್ರೆ ಕಲ್ಪನೆಗಳನ್ನು ರೂಪ ಅಂದ್ರೆ ಆಕಾರದ ಮೂಲಕ ನಮ್ಗೆ ಸ್ಪಷ್ಟವಾಗಿ ತಿಳಿಸುತ್ತವೆ. ಸರಿ, ಇಷ್ಟೆಲ್ಲ ಸಿದ್ಧಾಂತ ಆಯ್ತು. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಈ ದೃಶ್ಯ ಭಾಷೆ ಕೆಲವು ಪ್ರಮುಖ ಅಂಶಗಳನ್ನು, ಅಂದ್ರೆ ದೇವರ ಭಂಗಿ, ಕೈಗಳು, ಮುದ್ರೆಗಳು, ಇವುಗಳ ಅರ್ಥವೇನು ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ದೇವತೆಯ ಭಂಗಿಯಿಂದಲೇ ಶುರು ಮಾಡೋಣ. ಒಂದು ವೇಳೆ ದೇವತೆ ನಿಂತಿರುವ ಭಂಗಿಯಲ್ಲಿದ್ರೆ ಅದರರ್ಥ ಆ ದೈವಿಕ ಶಕ್ತಿ ನಮಗೆ ಬಹಳ ಹತ್ತಿರದಲ್ಲಿದೆ, ನಮ್ಮ ಜಗತ್ತಿನಲ್ಲಿ ಸಕ್ರಿಯವಾಗಿದೆ ಮತ್ತು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದೆ ಅಂತ. ಈಗ ನೋಡಿ, ಕೇವಲ ಒಂದೇ ಒಂದು ಲಕ್ಷಣದಲ್ಲಿ, ಅಂದ್ರೆ ನಾಲ್ಕು ತೋಳುಗಳಲ್ಲಿ ಎಷ್ಟೆಲ್ಲ ಅರ್ಥ ಅಡಗಿದೆ ಅಂತ ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಇದು ಕೇವಲ ನಾಲ್ಕು ದಿಕ್ಕುಗಳನ್ನಷ್ಟೇ ಸೂಚಿಸಲ್ಲ, ಬದಲಿಗೆ ಜೀವನದ ನಾಲ್ಕು ಆಶ್ರಮಗಳನ್ನ, ನಾಲ್ಕು ಪುರುಷಾರ್ಥಗಳಾದ ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನ ಮತ್ತು ನಮ್ಮ ಮನಸ್ಸಿನ ನಾಲ್ಕು ಸ್ಥಿತಿಗಳನ್ನು ಪ್ರತಿನಿಧಿಸುತ್ತೆ. ಈ ಸಂಕೇತಗಳ ವ್ಯವಸ್ಥೆ ಎಷ್ಟು ಆಳವಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮುಂದೆ ಕೈಗಳ ಭಂಗಿ ಅಥವಾ ಮುದ್ರೆಗಳನ್ನ ನೋಡೋಣ. ಎಡಗಡೆ ಇರೋದು ಅಭಯ ಮುದ್ರೆ, ಅಂದ್ರೆ ಭಯಪಡಬೇಡ, ನಾನು ರಕ್ಷಣೆ ನೀಡ್ತೇನೆ ಅಂತ ಹೇಳೋ ಭರವಸೆಯ ಸಂಕೇತ. ಇನ್ನು ಬಲಗಡೆ ಇರೋದು ವರದ ಮುದ್ರೆ. ಇದು ವರಗಳನ್ನು, ಔದಾರ್ಯವನ್ನು ಸೂಚಿಸುತ್ತೆ. ಎರಡೂ ಕೂಡ ಸ್ವಾಗತಿಸುವ ಕರುಣೆಯ ದೈವಿಕ ಗುಣಗಳನ್ನ ನಮ್ಗೆ ತಿಳಿಸುತ್ತವೆ. ಇದು ಚಿನ್ಮುದ್ರೆ, ಜ್ಞಾನ ಮತ್ತು ಬೋಧನೆಯ ಸಂಕೇತ. ಇದರ ಹಿಂದಿನ ತತ್ವಶಾಸ್ತ್ರ ಇನ್ನೂ ಅದ್ಭುತ. ಇಲ್ಲಿ ಹೆಬ್ಬೆರಳು ನಮ್ಮ ಅಹಂಕಾರವನ್ನು ಪ್ರತಿನಿಧಿಸಿದ್ರೆ ತೋರುಬೆರಳು ಜ್ಞಾನವನ್ನು ಪ್ರತಿನಿಧಿಸುತ್ತೆ. ಜ್ಞಾನದಿಂದ ಅಹಂಕಾರವನ್ನು ನಿಯಂತ್ರಣದಲ್ಲಿಡಬೇಕು ಅನ್ನೋ ಆಳವಾದ ಸಂದೇಶವನ್ನು ಈ ಸಣ್ಣ ಭಂಗಿ ಹೇಳುತ್ತೆ. ಅಷ್ಟೇ ಅಲ್ಲ, ಪ್ರತಿಮೆಗಳನ್ನ ಅವುಗಳ ಮನೋಧರ್ಮ ಅಥವಾ ಭಾವದ ಆಧಾರದ ಮೇಲೂ ವರ್ಗೀಕರಿಸಲಾಗುತ್ತೆ. ಶಾಂತ ಮೂರ್ತಿಗಳು ಯೋಗ ಸಾಧನೆಗೆ ಮತ್ತು ಆತ್ಮನಿಯಂತ್ರಣಕ್ಕೆ ಸಹಾಯ ಮಾಡುತ್ತವೆ. ವೀರಮೂರ್ತಿಗಳು ಶಕ್ತಿ ಮತ್ತು ವಿಜಯವನ್ನು ನೀಡುತ್ತವೆ. ಇನ್ನು ಉಗ್ರಮೂರ್ತಿಗಳು ಶತ್ರುಗಳಿಂದ ರಕ್ಷಣೆ ನೀಡುತ್ತವೆ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಉದ್ದೇಶ ಮತ್ತು ಸ್ಥಾಪಿಸಲು ಸೂಕ್ತವಾದ ಸ್ಥಳವೂ ಇದೆ.
ಇಲ್ಲಿಯವರೆಗೂ ನಾವು ಸಂಕೇತಗಳ ಬಗ್ಗೆ, ಅವುಗಳ ಅರ್ಥದ ಬಗ್ಗೆ ಮಾತಾಡಿದ್ವಿ. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಈಗ ನಾವು ಈ ವಿಶ್ಲೇಷಣೆಯ ಅತ್ಯಂತ ಗಹನವಾದ, ಅತ್ಯಂತ ಮುಖ್ಯವಾದ ಒಂದು ಪರಿಕಲ್ಪನೆಯತ್ತ ಹೋಗ್ತಾ ಇದೀವಿ. ಅದೇನಂದ್ರೆ, ಪ್ರತಿಮೆಯು ಕೇವಲ ಒಂದು ಸಂಕೇತವಲ್ಲ, ಅದೊಂದು ಜೀವಂತ ಅಸ್ತಿತ್ವ. ಈ ರೂಪಾಂತರ ಹೇಗ್ ನಡೆಯುತ್ತೆ? ಮೊದ್ಲಿಗೆ ಶಿಲ್ಪಿಯು ಶಾಸ್ತ್ರಗಳ ಪ್ರಕಾರ ಒಂದು ಚಿತ್ರವನ್ನು ರಚಿಸ್ತಾನೆ. ನಂತರ ಪ್ರಾಣ ಪ್ರತಿಷ್ಠಾ ಅನ್ನೋ ಒಂದು ವಿಶೇಷ ವಿಧಿಯ ಮೂಲಕ ಮಂತ್ರಗಳ ಶಕ್ತಿಯಿಂದ ದೈವಿಕ ಚೈತನ್ಯವನ್ನು ಆ ಪ್ರತಿಮೆಯಲ್ಲಿ ಆವಾಹಿಸಲಾಗುತ್ತೆ. ಆ ಕ್ಷಣದಿಂದ ಆ ಕಲ್ಲು ಅಥವಾ ಲೋಹದ ತುಂಡು ಕೇವಲ ಒಂದು ವಸ್ತುವಾಗಿ ಉಳಿಯೋದಿಲ್ಲ, ಅದು ರೂಪಾಂತರಗೊಳ್ಳುತ್ತೆ. ಅದಕ್ಕಾಗಿಯೇ ಅದನ್ನ ಮೂರ್ತಿ ಅಂತ ಕರೆಯುವುದು. ಮೂರ್ತಿ ಅಂದ್ರೆ ಕೇವಲ ಪ್ರತಿಮೆ ಅಲ್ಲ, ಅದು ದೈವಿಕತೆಯ ಸಾಕಾರಗೊಂಡ ರೂಪ. ಭಕ್ತರ ಪಾಲಿಗೆ ದೇವರು ಆ ಮೂರ್ತಿಯಲ್ಲಿ ಕೇವಲ ಪ್ರತಿನಿಧಿಸಲ್ಪಡೋದಿಲ್ಲ, ಬದಲಿಗೆ ಆ ಮೂರ್ತಿಯಲ್ಲಿಯೇ ನಿಜವಾಗಿಯೂ ನೆಲೆಸಿರುತ್ತಾನೆ. ಆ ಜಡವಸ್ತು ಒಂದು ಜೀವಂತ ದೇವತೆ ಆಗುತ್ತೆ. ಹಾಗಿದ್ರೆ ಕೊನೇದಾಗಿ ಒಂದು ಯೋಚನೆ. ಕಣ್ಣಿಗೆ ಕಾಣದ ಅನಂತ ಶಕ್ತಿಯನ್ನು ಒಂದು ಸಂಕೇತದ ಮೂಲಕ ನಾವು ಸ್ಪರ್ಶಿಸಲು, ಅನುಭವಿಸಲು ಸಾಧ್ಯವಾಗುವುದಾದ್ರೆ, ನಮ್ಮ ದೈನಂದಿನ ಜೀವನವನ್ನು, ನಮ್ಮ ಗ್ರಹಿಕೆಗಳನ್ನು ಮತ್ತು ನಮ್ಮ ವಾಸ್ತವವನ್ನೇ ರೂಪಿಸುವ ಇಂಥ ಬೇರೆ ಸಂಕೇತಗಳು ಯಾವಿರಬಹುದು? ಈ ಬಗ್ಗೆ ಯೋಚಿಸೋಣ.